4 ತಿಂಗಳಿಂದ ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಗ್ರೇಟ್. ಅಂಡ್ ಅದಕ್ಕೆ ಚೆನ್ನಾಗಿ ಖರ್ಚು ಗಿರ್ಚು ಮಾಡ್ಕೊಂಡು ನಮ್ಮ ದಿನೇಶ ಒಳ್ಳೆ ಕಾಸಾಗ್ಲಿ, ನೆಕ್ಸ್ಟ್ ಸಿನಿಮಾ ಮಾಡೋಣ.
ಸರ್, ಈಗ ಇತ್ತೀಚೆಗೆ KD song release ಟೈಮಲ್ಲಿ ಕೂಡ ಒಂದು ಮಾತು ಹೇಳಿದ್ರಿ, ನಮ್ಮ ಇಂಡಸ್ಟ್ರಿ ಒಗ್ಗಟ್ಟಿನ ಕೊರತೆ ಕಮ್ಮಿ ಇದೆ, ನಮ್ಮಲ್ಲೇ ಕಾಲು ಎಳೆಯುವಂಥದ್ದು ಒಂದಿಷ್ಟು ಇದೆ ಅನ್ನುವಂಥದ್ದು. ಸೊ ಈಗ ಇನ್ನೊಂದಿಷ್ಟು ಬಹಿರಂಗ ಆಗ್ತಾ ಇದೆ. ನೇರವಾಗಿ ಸ್ಟಾರ್ ವಾರ್, ಫ್ಯಾನ್ ವಾರ್ ಇದೆಯಾ ಹೇಗೆ ಅನ್ನೋದು?
ಇಲ್ಲ, ನಾನು ಅದು ಸ್ಟಾರ್ ವಾರ್ ಅಂತ ಬರಲ್ಲ. ಯಾಕಂದ್ರೆ ನಮ್ಮಲ್ಲಿ ಸ್ಟಾರ್ ವಾರ್ಗಳು ಮಾಡ್ಕೊಂಡು ಕುತ್ಕೊಂಡು ಸಿನಿಮಾಗಳು ನೋಡೋರು ಯಾರು ಇದಿಲ್ಲ. ಸೊ ನಮ್ಮ ಕನ್ನಡ ನಾವೆಲ್ಲ ಒಂದೇ ತಾಯಿ ಮಕ್ಕಳು ಅಂತ ಯಾವಾಗ್ಲೂ ಅಪ್ಪಾಜಿಯವ್ರ ಕಾಲದಿಂದನೂ ಸಾರ್ಕ ಬರ್ತಿದ್ವಿ, ಇವಾಗಲೂ ಅದೇನೆ ಇದೆ. ಬಟ್ ಇಲ್ಲಿ ಪೈರಸಿ ಅಂತ ಬಂದಾಗ ನನಗೆ ಬೆಳಿಗ್ಗೆ ಒಂದು ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಕಳಿಸಿದ್ದ ಒಂದು ಹುಡುಗ. ಅದರಲ್ಲಿ ಆಲ್ರೆಡಿ 4 ಸಿನಿಮಾ ಪೈರಸಿ ಅಂದರೆ ಆಲ್ರೆಡಿ ಅದರಲ್ಲಿ ಡೆವಿಲ್ ಇಟ್ಟಿದ್ದಾರೆ, ಸೊ ಮಾರ್ಕ್ ಇಟ್ಟಿದ್ದಾರೆ, ಸೊ 45 ಇಟ್ಟಿದ್ದಾರೆ. ಸೊ ಅದರಲ್ಲಿ ಅಷ್ಟು 4 ಸಿನಿಮಾದ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ತಾ, ಸರ್ ಅಣ್ಣ ಇದ್ರ ಬಗ್ಗೆ ದಯವಿಟ್ಟು ಇದನ್ನು ತಗೊಳ್ಳಿ ಅಂತ. ಹಾಗಿದ್ರೆ ಡೆವಿಲ್ ಯಾಕೆ ಇಡಬೇಕಾಗಿತ್ತು? ಈಗ ಡೆವಿಲ್ ಹಳೆ ಸಿನಿಮಾ ಅಂತಂದ್ರೆ before 2 weeks 3 weeks back ಬಂದಿರೋ ಸಿನಿಮಾ. ಆಲ್ರೆಡಿ ಇದು ಮಾರ್ಕ್ ಇಟ್ಟಿದ್ದಾರೆ, ಮಾರ್ಕ್ ಇನ್ನೂ ರಿಲೀಸ್ ಆಗಿಲ್ಲ, ಸೊ 45 ರಿಲೀಸ್ ಆಗಿಲ್ಲ. ಸೊ ಅದಕ್ಕೆ ದಯವಿಟ್ಟು ನಮ್ಮಲ್ಲೇ ಹೊಡೆದಾಡ್ಕೊಂಡು ನಾವು ಸಾಕಿಂತ ನಮ್ಮ ಹುಡುಗರುಗಳು, ನಾವು ಹೇಳ್ತೀವಿ ಫ್ಯಾನ್ಸ್ಗಳಂತ ಏನಿದ್ದೀರಾ, ಏನಂದ್ರೆ ದರ್ಶನ್ ಅವ್ರ ಫ್ಯಾನ್ಸ್ ಆಗಲಿ, ಸುದೀಪ್ ಸರ್ ಫ್ಯಾನ್ಸ್ ಆಗಲಿ, ಶಿವಣ್ಣ ಫ್ಯಾನ್ಸ್ ಆಗಲಿ, ಬೇರೆ ಬೇರೆ ಉಪ್ಪಿ ಸರ್ ಫ್ಯಾನ್ಸ್ ಆಗಲಿ, ಯಾರೇ ಅಂದ್ರೆ ಕನ್ನಡ. ನಿನ್ನೆ ಸುದೀಪ್ ಸರ್ ಒಂದು ಒಳ್ಳೆ ಅದ್ಭುತವಾಗಿ ಮಾತಾಡಿದ್ರು. ಸಿನಿಮಾ ಬಂದ್ಬಿಟ್ಟು ಒಂದು ದಿನ ಫ್ಯಾನ್ಸ್ ಬರ್ಬೋದು, ಎರಡನೇ ದಿನ ಬರ್ಬೇಕಾದ್ರೆ ಫ್ಯಾಮಿಲೀಸ್ಗಳು ಬರ್ಬೇಕು, ಸಿನಿಮಾ ನೋಡಬೇಕು. ಫ್ಯಾನ್ಸ್ ಅನ್ನಂತಂದ್ರೆ ಈ ಏನು ಫ್ಯಾನ್ಸ್ ಓಪನಿಂಗ್ ಬರ್ತಾರೆ ಅವರೇ ಸೆಕ್ಯೂರ್ ಆಗಿ ನಿಂತ್ಕೋಬೇಕು. ಅಂದ್ರೆ ಯಾರೇ ಏನೇ ಮಾಡಿದ್ರು ಅವರೇ ಡಿಲೀಟ್ ಮಾಡ್ಬೇಕು, ಅವ್ರು ಮಾಡಬಾರ್ದು, ಸಪೋರ್ಟ್ ಮಾಡಬೇಕು. ಯಾಕಂದ್ರೆ ನಮ್ಮ ಸಿನಿಮಾಗಳು ನಮ್ಮ ಕನ್ನಡ ಸಿನಿಮಾ ಅಂತ. ಸೊ ಅದ್ರ ಬೆಳವಣಿಗೆ ಚೆನ್ನಾಗಿದ್ರೆ, ಅದ್ರ ಬೆಳವಣಿಗೆ ಇದ್ರೆ ಓಕೆ. ಯಾರೋ ಒಬ್ಬ ಮಾಡ್ತಾನೆ, ಯಾರೋ ಒಬ್ಬ ಒಂದು ವಿಡಿಯೋ ಮಾಡ್ಬಿಟ್ಟು ಒಳಗಡೆ ಹಾಕ್ಬಿಡ್ತಾರೆ, ಅದನ್ನ ತಗೊಂಡೋಗಿ 100 ಜನ ವೈರಲ್ ಮಾಡ್ತಾರೆ. ಆ 100 ಜನ ವೈರಲ್ ಮಾಡಬೇಡಿ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ, ಇನ್ನೇನಿಲ್ಲ. ಸೊ ಅದ್ರ ಬದಲು ಯುದ್ಧ, ಇದು ಯುದ್ಧ ಸಾರದ್ ಏನಕ್ಕೆ ಅಂದ್ರೆ ಸುದೀಪ್ ಸರ್ ಹೇಳಿದ್ದು ಯುದ್ಧ ಸಾರಿದ್ದು ಓನ್ಲಿ ಪೈರಸಿ ವಿರುದ್ಧ. ಯಾಕಂದ್ರೆ ನನಗೆ ನೀವು ಎಷ್ಟು ಮಟ್ಟಿಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ನನಗೆ ಮೇಡಮ್ಮು ಮತ್ತೆ ದರ್ಶನ್ ಅವರು ಮತ್ತೆ ಸುದೀಪ್ ಅವರು ಎಲ್ಲ ಫ್ರೆಂಡು. ಸೊ ನನಗೆ ತುಂಬ ತೀರಾ ಹತ್ರ, ನಾನು ಯಾವಾಗಲೂ ಮೀಟ್ ಮಾಡ್ತಿರ್ತೀನಿ, ಯಾವಾಗಲೂ ಸಿಗ್ತಿರ್ತೀನಿ. ಯಾವತ್ತೂ ಅಷ್ಟೇ ಸುದೀಪ್ ಅವರು ಒಂದು ಮಾತನ್ನ ಇನ್ನೊಬ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದಿಲ್ಲ ಇವತ್ತಿನವ್ರು. ಆಮೇಲೆ ನಾನು ದರ್ಶನ್ ಅವ್ರು ಮೀಟ್ ಮಾಡಿದಾಗ ಅಷ್ಟೇ, ಅವರು ಇವ್ರ ಬಗ್ಗೆ ಮಾತಾಡಲ್ಲ, ಇವ್ರು ಅವ್ರ ಬಗ್ಗೆ ಮಾತಾಡಲ್ಲ, ತುಂಬ ಕೋಲ್, ಯಾರ ಬಗ್ಗೆನೂ ಒಬ್ರಿಗೊಬ್ರು ಮಾತಾಡಲ್ಲ. ಸಿನಿಮಾ ಬಗ್ಗೆ ಮಾತಾಡ್ತಾರೆ. ಸಿನಿಮಾ ಬುದ್ಧಿ ಹೆಂಗ್ ಮಾಡ್ಬೇಕು ಅಂತ ದರ್ಶನ್ ಅವ್ರು ಹೇಳ್ತಾರೆ, ಚಿನ್ನ ಹೆಂಗ್ ಮಾಡ್ಬೇಕು ಚಿನ್ನ ಅಂದ್ಬಿಟ್ಟು ಸುದೀಪ್ ಅವ್ರು ಹೇಳ್ತಾರೆ. ಅದು ಬಿಟ್ರೆ ಯಾರೋ ದರ್ಶನ್ ಅವ್ರ ಫ್ಯಾನ್ಸ್ ಆಗ್ಲಿ, ಸುದೀಪ್ ಅವ್ರ ಫ್ಯಾನ್ಸ್ ಆಗ್ಲಿ, ಅಣ್ಣನ ಫ್ಯಾನ್ಸ್ ಆಗ್ಲಿ, ಯಾರು ಗಲಾಟೆ ಮಾಡ್ಬೇಕು ಅಂತಾನೆ ಆಗ್ಲಿ ಗಲಾಟೆ ಮಾಡೋರು ಯಾರು ಇಲ್ಲ. ಸುಮ್ಮನೆ ಹತ್ತಿಕ್ಕೆ ಯಾವ್ದೋ ಏನ್ ಹೇಳ್ತಾರಲ್ಲ ಬೆಂಕಿ ಅಂತ ಕೆಲಸಗಳಿವೆಲ್ಲ. ಸೊ ಎಲ್ಲಾರು ನಮ್ಮ ಸಿನಿಮಾಗಳು, ನಮ್ಮ ಕನ್ನಡ ಸಿನಿಮಾಗಳು. ಆಮೇಲೆ ದರ್ಶನ್ ಕಂಡ್ರೆ ಸುದೀಪ್ ಅವ್ರಿಗೆ ವೆಲ್ ಗುಡ್, ಸುದೀಪ್ ಅವ್ರು ಕಂಡ್ರೆ ದರ್ಶನ್ ಅವರು ತುಂಬಾ ಪ್ರೀತಿ ಮಾಡ್ತಾರೆ, ದರ್ಶನ್ ಕಂಡ್ರೆ ಸುದೀಪ್ ಅವರು ತುಂಬಾ ಪ್ರೀತಿ ಮಾಡ್ತಾರೆ. ಯಾರಿಗ್ಯಾರು ಹೊಟ್ಟೆಗಿಚ್ಚಿಲ್ಲ. ಏನೋ ಸಂದರ್ಭ, ದರ್ಶನ್ ಒಳಗಡೆ ಇದ್ದಾರೆ. ನಾನ್ ಮಾತಾಡೋದಕ್ಕಿಂತ ಹೆಚ್ಚಾಗಿ ದರ್ಶನ್ ಅಕಸ್ಮಾತ್ ಇಲ್ಲೇ ಇದ್ದಿದ್ರೆ ಸೊ ಚೆನ್ನಾಗಿ ಮಾತಾಡಿದ್ರು ಅವರು ಸಿನಿಮಾಗಳ ಬಗ್ಗೆ. ಸೊ ಏನೋ ಹಣೆ ಬರ ಅಂತೀವಲ್ಲ, ನನ್ನ ನಸೀಬು ದೇವರು ಖಂಡಿತ ಬರ್ತಾರೆ, ಬಂದು ಇದೇ ರೀತಿ ಎಲ್ಲರಿಗೂ ಸಪೋರ್ಟ್ ಮಾಡಲಿ ಅಂತ ಕೇಳ್ತೀನಿ. ಆ್ಯಂಡ್ ಮಾರ್ಕ್ ಆ್ಯಂಡ್ 45 ಎರಡೂ ಬರ್ತಿದೆ. ಮಾರ್ಕ್ ನಾನು ಮ್ಯಾಕ್ಸಿಮಮ್ ಸಿನಿಮಾ ನೋಡಿದ್ದೀನಿ, ಅದ್ಭುತವಾಗಿದೆ, ಸಖತ್ತಾಗಿ ಮಾಡಿದ್ದಾರೆ. ನಂದು ನಮ್ಮ ಡಾರ್ಲಿಂಗ್ ಅಂತ ಹೇಳ್ತಿಲ್ಲ. ಆಮೇಲೆ 45 ಅಷ್ಟೇ, ಸುಮಾರು ಒಂದೊಂದು ಸ್ವಲ್ಪ ತುಂಟು ತುಂಟು ನೋಡಿದ್ದೀನಿ ಸಿನಿಮಾ. ನಾನು ನೋಡಿಲ್ಲ ಫುಲ್ಲು, ಸ್ವಲ್ಪ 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 ನೋಡಿದ್ದೀನಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡೂ ಸಿನಿಮಾ ಅದ್ಭುತವಾಗಿ ಹೋಗ್ಲಿ. 25 and 25th release ಆಗ್ತದೆ. 25ನೇ ಕೊನೆ ಇದರಲ್ಲಿ ಎರಡು ಸಿನಿಮಾ ರಿಲೀಸ್ ಆಗ್ತಿದೆ. ಎಂಟೈರ್ ವರ್ಲ್ಡ್ ಎರಡು ಸಿನಿಮಾ ರೆಕಾರ್ಡ್ ಮಾಡಲಿ ಅಂತ ಆಶಿಸ್ತಾ, ಯಾರೋ ದಯವಿಟ್ಟು ಪೈರಸಿ ಮಾಡಬೇಡಿ. ಪೈರಸಿ ಮಾಡಿದ್ರೆ ದಯವಿಟ್ಟು ನಿಮ್ಮ ತಾಯಿಗಳಿಗೆ ನೀವು ಮೋಸ ಮಾಡ್ದಂಗೆ, ಅಂದರೆ ಕನ್ನಡಕ್ಕೆ ಮೋಸ ಮಾಡ್ದಂಗೆ, ನಿಮ್ಮ ಹೀರೋಗಳಿಗೆ ನೀವೇ ಮೋಸ ಮಾಡ್ದಂಗೆ. ಸೊ ನಮ್ಮ ತನನ ಯಾವತ್ತೂ ಬಿಟ್ಕೊಡ್ಬೇಡಿ ಅಂತ ಹೇಳ್ತಾ, thank you so much.